Audio Jungle.
ಡಿಸೆಂಬರ್ ಇಪ್ಪತ್ತ್ ಮೂರರಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸಕಲೇಶಪುರ ಪಟ್ಟಣಕ್ಕೆ ಆಗಮಿಸುತ್ತಿದ್ದು, ನಮ್ಮ ಕ್ಷೇತ್ರದಲ್ಲಿ ಪ್ರಗತಿಯಲ್ಲಿರುವ ಕೇಂದ್ರ ಸರ್ಕಾರದ ಯೋಜನೆಗಳಾದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅವೈಜ್ಞಾನಿಕ ಕಾಮಗಾರಿ ಹಾಗೂ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ಚೌಲಗೆರೆ ಟೋಲ್ ಪ್ಲಾಜಾದಲ್ಲಿ ಸುಂಕ ವಸೂಲಾತಿಗೆ ಮುಂದಾಗಿರುವ ಸಂಬಂಧ ಹಾಗೂ ಆಲೂರು ತಾಲೂಕು ಕೇಂದ್ರದಲ್ಲಿ ರೈಲು ನಿಲುಗಡೆಯು ರದ್ದಾಗಿರುವ ವಿಷಯಗಳ ಕುರಿತಾಗಿ ಗಮನ ಸೆಳೆದು ನಮ್ಮ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿ ಮನವಿ ಸಲ್ಲಿಸಲಾಗುವುದು ಎಂದು ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ತಿಳಿಸಿದರು.
ಆಲೂರು ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ನಿರ್ವಹಿಸಲಾಗುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿಯಿಂದ ಗ್ರಾಮೀಣ ರಸ್ತೆಗಳಿಗೆ ತೆರಳಲು ಸರಿಯಾದ ವ್ಯವಸ್ಥೆ ಹಾಗೂ ಸೂಚನಾ ಫಲಕಗಳನ್ನು ಅಳವಡಿಸದೆ ಹಾಗೂ ಐದರಿಂದ ಆರು ಕಿಲೋಮೀಟರ್ ದೂರಕ್ಕೆ ಒಂದರಂತೆ ಡಿವೈಡರ್ನಲ್ಲಿ ಟೋಲ್ ಪಡೆಯಲು ಅವಕಾಶ ಕಲ್ಪಿಸಲಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆ ಉಂಟಾಗುತ್ತಿದೆ ಹಾಗೂ ಹಾಸನದಿಂದ ಮಾರನಹಳ್ಳಿಯವರೆಗೆ ರಸ್ತೆಯನ್ನು ಸಂಪೂರ್ಣ ಪೂರ್ಣಗೊಳಿಸದೆ ಬೈರಾಪುರದ ಬಳಿಯ ಚೌಲಗೆರೆ ಗ್ರಾಮದ ಹತ್ತಿರ ಸುಂಕ ವಸೂಲಾತಿ ಕೇಂದ್ರವನ್ನು ನಿರ್ಮಿಸಿ ಕಳೆದ ಸೋಮವಾರ ಅಂದರೆ ಡಿಸೆಂಬರ್ ಹದಿನಾರರಿಂದ ಸುಂಕ ವಸೂಲಾತಿಯನ್ನು ಪ್ರಾರಂಭಿಸಿರುವುದು ಕಾನೂನು ಬಾಹಿರವಾಗಿದ್ದು, ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ನಡೆದ ಸಭೆಯಲ್ಲಿ ಸುಂಕ ವಸೂಲಾತಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಆದೇಶ ಮಾಡಿರುವುದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳ್ಳೆಯ ನಿರ್ಧಾರವಾಗಿದೆ ಎಂದರು. ಅದೇ ರೀತಿ ಹಾಸನದಿಂದ ಸಕಲೇಶಪುರದವರೆಗೆ ನಲವತ್ತು ಕಿಲೋಮೀಟರ್ ಅಂತರವಿದ್ದು, ಅದರ ಮಧ್ಯದಲ್ಲಿ ಆಲೂರು ತಾಲೂಕು ಕೇಂದ್ರವಾಗಿದ್ದು, ಈ ಹಿಂದಿನ ಸಂಸದರು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳು ಮತ್ತು ತಮ್ಮ ಶ್ರಮದಿಂದ ಆಲೂರು ನಿಲ್ದಾಣದಲ್ಲಿ ಇಲ್ಲಿಯವರೆಗೂ ನಿಲುಗಡೆಗೆ ಅವಕಾಶವಿದ್ದ ರೈಲಿನ ನಿಲುಗಡೆಯನ್ನು ರೈಲ್ವೆ ಇಲಾಖೆ ಅಧಿಕಾರಿಗಳು ಏಕಾಏಕಿ ರದ್ದುಗೊಳಿಸಿದ್ದು, ಈ ನಿರ್ಧಾರವು ಖಂಡನೀಯವಾಗಿದೆ. ರೈಲ್ವೆ ಇಲಾಖೆ ಒಂದು ಸೇವಾ ವಲಯವಾಗಿದ್ದು, ಇಲ್ಲಿ ಆದಾಯವನ್ನು ನಿರೀಕ್ಷಿಸದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಆಲೂರು ತಾಲೂಕು ಕೇಂದ್ರದಲ್ಲಿ ರೈಲು ಗಾಡಿಗಳ ನಿಲುಗಡೆ ಮರು ಆದೇಶ ಮಾಡುವಂತೆ ಆಗ್ರಹಿಸಿದರು. ತಾಲೂಕಿನ ಕೆ ಹೊಸಕೋಟೆ ಹೋಬಳಿಯ ಮಲ್ಲಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ನಿರ್ಮಾಣ ಸಂಬಂಧ ನಾನು ಶಾಸಕನಾಗಿದ್ದ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇಪ್ಪತ್ತೈದು ಕೋಟಿ ರುಗಳ ಅನುದಾನವನ್ನು ಮಂಜೂರು ಮಾಡಿಸಿದ್ದು, ನನ್ನ ಅವಧಿಯಲ್ಲಿಯೇ ಜಾಗವನ್ನು ಮಂಜೂರು ಮಾಡಿ ಶೇಕಡಾ ಇಪ್ಪತ್ತರಷ್ಟು ಕಾಮಗಾರಿಯೂ ಕೂಡ ಪ್ರಾರಂಭವಾಗಿತ್ತು. ಆದರೆ ಕಳೆದ ಎರಡು ವರ್ಷದಿಂದ ಈಚೆಗೆ ಕಾಮಗಾರಿಯಲ್ಲಿ ಯಾವುದೇ ಪ್ರಗತಿ ಕಂಡಿಲ್ಲ. ಮಲೆನಾಡು ಭಾಗದ, ಅದರಲ್ಲೂ ಆನೆ ಹಾವಳಿ ಇರುವ ಪ್ರದೇಶದ ಬಡ ಮಕ್ಕಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಮೇಲ್ಕಂಡ ಶಾಲೆಯನ್ನ ಮಂಜೂರು ಮಾಡಿಸಿದ್ದೇನೆ. ಆದರೆ ಇತ್ತೀಚಿನ ಮಾಹಿತಿಯ ಪ್ರಕಾರ ಮಂಜೂರಾತಿ ಜಾಗವನ್ನು ಬಿಟ್ಟು ಬದಲಿ ಜಾಗದಲ್ಲಿ ಶಾಲೆ ನಿರ್ಮಿಸುವಂತೆ ಒತ್ತಡಗಳು ಇದೆ ಎಂಬುದು ತಿಳಿದು ಬಂದಿದೆ. ಈ ವಿಷಯದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಮಂಜೂರಾಗಿರುವ ಜಾಗವನ್ನು ಬಿಟ್ಟು ಬೇರೆ ಜಾಗದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದರೆ ಪರಿಣಾಮ ಬೇರೆದಾಗಿರುತ್ತದೆ ಎಂದು ಎಚ್ಚರಿಸಿದರು. ತಾಲೂಕಿನ ಹಲವು ಸಮಸ್ಯೆಗಳು ಹಾಗೂ ವಿಚಾರಗಳ ಬಗ್ಗೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಆ ನಿಲುಗಡೆಯನ್ನು ರದ್ದುಪಡಿಸಿದ್ದಾರೆ. ಅಧಿಕಾರಿಗಳಿಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲ. ಅದೇನು ರಾಜಕೀಯ ಪ್ರೇರಿತನೋ, ಯಾವ ಕಾರಣಕ್ಕೆ ನಿಲ್ಲಿಸಿದ್ದಾರೆ? ಅದು ಸೇವಾ ಇಲಾಖೆ, ಅದು ರೈಲ್ವೆ ಸೇವಾ ಇಲಾಖೆ, ಲಾಭದಾಯಕ ಇಲಾಖೆ ಅಲ್ಲ ಅದು.
ಹಾಸನದಿಂದ ಸಕಲೇಶ್ಪುರ ನಲವತ್ತು ಕಿಲೋಮೀಟರ್ ಇದೆ, ಇದು ಹದಿನೈದು ಕಿಲೋಮೀಟರ್ ಇದೆ ಹಾಸನದಿಂದ ಆಲೂರು. ಬಹಳ ಅತ್ಯಗತ್ಯ ಇದೆ. ಯಾವ ಕಾರಣಕ್ಕಾಗಿ ಪುನಃ ನಿಲ್ಲಿಸಿದ್ದಾರೆ? ಇದನ್ನು ರೈಲ್ವೆ ಇಲಾಖೆಯವರು ಪ್ರಜೆಗಳಿಗೆ, ಇಲ್ಲಿಯ ನಮ್ಮ ಆಲೂರಿನ ತಾಲೂಕಿನ ಜನಕ್ಕೆ ಇದಕ್ಕೆ ವಿವರಣೆ ಕೊಡಬೇಕು. ಏಕಾಏಕಿ ಹಾಗೆ ನಿಲ್ಲಿಸೋದು ಜನವಿರೋಧಿ ಆಗುತ್ತೆ ಮತ್ತು ಕಾನೂನಿಗೆ ವಿರೋಧಿ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಆ ನಿಲುಗಡೆಯನ್ನು ಪ್ರತಿಭಟಿಸ್ತಿದ್ದೀವಿ, ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಮತ್ತೊಮ್ಮೆ ಅದನ್ನು ಅವರು ಚಾಲನೆಗೆ ಕೊಡಬೇಕು ಅನ್ನೋದು ಒಂದು. ಎರಡನೇದು, ಕೆ ಆರ್ ನಗರದಿಂದ ಹೊಳೆನರಸೀಪುರಕ್ಕೆ ನಲವತ್ತೈದು ಕಿಲೋಮೀಟರ್ ಇದೆ. ನಲವತ್ತೈದು ಕಿಲೋಮೀಟ್ರಲ್ಲಿ ಆರು ಸ್ಟೇಷನ್ ಇದೆ ಸರ್. ಕೆ ಆರ್ ನಗರದಿಂದ ಹೊಳೆನರಸೀಪುರಕ್ಕೆ ಆರು ಸ್ಟೇಷನ್ ಇದ್ದಾವೆ. ಕೆ ಆರ್ ನಗರ, ಅಕ್ಕಿಹೆಬ್ಬಾಳು, ಅರ್ಜುನಹಳ್ಳಿ, ಶಾವಣೂರು, ಹೊಳೆನರಸೀಪುರ, ಇನ್ನು ಇನ್ನೊಂದು ಯಾವುದೋ ಒಂದು ಹ್ಞೂ ಮಂದಗೆರೆ, ಮೊಸ್ಲೆ ಹೊಸಳ್ಳಿ ಅಲ್ಲ, ಹಿಂದಕ್ಕೆ ಹಿಂದಕ್ಕೆ ಹೇಳ್ತಿರೋದು ನಾನು.
ಮೊಸ್ಲೆ ಹೊಸಳ್ಳಿ.
ಯಾಕೆ ಇದನ್ನ ಅಲ್ಲಿ ಅಪ್ಲೈ ಮಾಡ್ತಿಲ್ಲ? ಯಾಕೆ ತಾರತಮ್ಯ ಮಾಡ್ತಿದೆ ರೈಲ್ವೆ ಇಲಾಖೆ? ಅದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಮ್ಮದು ಆಲೂರು ತಾಲೂಕ್ ಹೆಡ್ ಕ್ವಾರ್ಟರ್ಸು, ಬೇರೆ ಏನಲ್ಲ. ಅಲ್ಲಿ ಕೆ ಆರ್ ನಗರ ಬಿಟ್ಟರೆ ಯಾವುದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲ. ಅದಕ್ಕೆ ನಾವು ಒಂದು ಗಡುವು ಕೊಡ್ತಾ ಇದ್ದೀವಿ. ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು, ನಮ್ಮ ಕೇಂದ್ರ ಸಚಿವರು, ನಮ್ಮ ಪಕ್ಷದ ನಾಯಕರು ಇಪ್ಪತ್ತ್ಮೂರನೇ ತಾರೀಕು ಸಕಲೇಶ್ಪುರಕ್ಕೆ ಬರ್ತಾ ಇದ್ದಾರೆ. ಒಂದು ಕಾಫಿ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜ್ ನಾಕಲಗೂಡು, ಜೆಡಿಎಸ್ ಮುಖಂಡರುಗಳಾದ ಕೆವಿ ಮಲ್ಲಿಕಾರ್ಜುನ, ಗೇರವಳ್ಳಿ ಬಸವರಾಜ್, ಅರಸಪ್ಪ ಇತರರು ಉಪಸ್ಥಿತರಿದ್ದರು. Pradeep, T V forty six Malenadu news, Alur.